ಒಂದು ಸಹಕಾರದಿಂದ ಈ ಒಂದು ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ ಈ ಒಂದು ವರ್ಷಗಳ ಅವಧಿಯಲ್ಲಿ ಒಂದು ಸಂಘಟನೆಯ ನೇತೃತ್ವವನ್ನು ವಹಿಸಿದ ಮೇಲೆ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಒಂದು ಸಹಕಾರ ಇದ್ದಾಗ ಖಂಡಿತ ಯಾವುದೇ ಒಂದು ನೌಕರರ ಸಮಸ್ಯೆ ಇರಬಹುದು ಸಾರ್ವಜನಿಕರಿಂದ ಬರತಕ್ಕಂತ ಒತ್ತಡ ಇರಬಹುದು ಇಲಾಖಾ ಕಾರ್ಯಕ್ರಮಗಳಿರಬಹುದು ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಈ ಒಂದು ವರ್ಷದಲ್ಲಿ ನಾವು ನಾಲ್ಕು ವಿಡಿಯೋಗಳು ಮಾಡಿದ್ವಿ ಒಂದು ಮಾತ್ರ ಡಿಸ್ಪ್ಲೇ ಮಾಡಲಿಕ್ಕೆ ಆಯ್ತು ಯಾಕಂದ್ರೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಸುಮಾರು ಐದು ಗಂಟೆಗೆ ಎಲ್ಲಾ ನೌಕರರು ಮತ್ತು ನಿವೃತ್ತ ನೌಕರು ಬಂದಿರುವ ಕಾರಣ ಒಂದನ್ನು ಮಾತ್ರ ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳಿದ್ದೇನೆ ಆದ್ರೆ ಈ ಒಂದು ವರ್ಷದಲ್ಲಿ ಅನೇಕ ಕಾರ್ಯಕ್ರಮಗಳು ತಾಲೂಕಲ್ಲಿ ನೌಕರರ ಪರವಾಗಿ ಶಿಕ್ಷಕರ ಪರವಾಗಿ ಅಧಿಕಾರ ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡಿ ಅನೇಕ ಕೆಲಸ ಕಾರ್ಯಗಳು ಸಹ ಇವತ್ತು ನೌಕರರು ಮತ್ತು ಶಿಕ್ಷಕರು ನೆಮ್ಮದಿಯಾಗಿ ಕೆಲಸ ಮಾಡಲಿಕ್ಕೆ ನೌಕರ ಸಂಘ ಇವತ್ತು ನಾವು ಕಂಕಣಬದ್ಧರಾಗಿ ಈ ಒಂದು ವರ್ಷ ಒಂದು ವರ್ಷದಲ್ಲಿ ನಾವು ಕೆಲಸ ಮಾಡಿದ್ದೇವೆ ಒಂದು ವೇಳೆ ಇವತ್ತು ನೌಕರ ಸಂಘ ಅಂದ್ರೆ ಸರ್ಕಾರ ಅಲ್ಲ ನೌಕರ ಸಂಘ ಸರ್ಕಾರ ಮತ್ತು ಅಧಿಕಾರಿಗಳ ಹತ್ರ ನಾವು ಮನವಿ ಮಾಡಬಹುದು ಒಂದು ಸಂದರ್ಭದಲ್ಲಿ ನಾವು హోరాటూ సహ ఇదిత నెంట్ జిల్లా తాల్ ఘటన ఇవన్నీ మట్టే సంఘర్షక ప్రతిభి అవకాశ కొ అనేక కార్యక్రమం మాన్య ముఖ్యమంత్రి మాన్య ఉప ముఖ్యమంత్రి జిల్లా ఉస్వారి సచు ఇవరెండు సచువ సంపట సహోద్యోగి నమ అనేక బెలు సమస్యలను బగారు ఈ నమ్మ జిల్లా ಕರ್ನಾಟಕ ಆರೋಗ್ಯ ಸಚಿವ ಇರ್ಬೋದು ಮತ್ತೆ ವೇತನ ಪ್ಯಾಕೇಜ್ ಇರ್ಬೋದು ಇತ್ತೀಚೆಗೆ ಮಹಿಳಾ ನೌಕರರಿಗೆ ಒಂದು ದಿನದ ಋತುಚಕ್ರ ರಜೆ ಸಚಿವ ಸಂಪುಟ ಅನುಮೋದನೆ ಇರ್ಬೋದು ಈ ರೀತಿಯಾಗಿ ಅನೇಕ ಒಂದು ಕಾರ್ಯಕ್ರಮಗಳು ಜಾರಿಗೆ ತಂದಿದ್ದಾರೆ ಮೊನ್ನೆ ತಾನೇ ನಾವು ಪ್ರಾಥಮಿಕ ಶಾಲಾ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಕ್ಯಾಬಿನೆಟ್ ಬಂದಿರತಕ್ಕಂತ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಈ ತಾಲೂಕಿನ ಶಾಸಕರು ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಅವರ ಹತ್ರ ನಾವು ಏನ್ ನಮ್ಮ ಟೀಮ್ ಎಲ್ಲ ಹೋಗಿ ಮನವಿ ಕೊಟ್ಟಾಗ ಕ್ಯಾಬಿನೆಟ್ ಬಂದಿದ್ರೆ ಖಂಡಿತ ನಮ್ಮ ಸಹಕಾರ ಸಪೋರ್ಟ್ ಇರ್ತದೆ ನಿಮ್ಮ ನಮ್ಮ ಮಾಡ್ತಾ ಇದ್ದಾರೆ ಅವರಿಗೆ ನನ್ನ ಬೆಂಬಲ ಇದೆ ಅಂತ ಈಗಾಗಲೇ ಹೇಳಿದೀನಿ ನಿಮ್ದು ಅನುಮಾನ ಆಗ್ತದೆ ಅಂತ ಭರವಸೆ ಕೊಟ್ಟರು ಅದೇ ರೀತಿಯಾಗಿ ಅದೇ ರೀತಿಯಾಗಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸರ್ ಅವರಿಗೆ ಈ ವೇದಿಕೆಯ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ ಒಂದು ವೇಳೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಚಡಕಿ ಸಾಹೇಬರ ನೇತೃತ್ವದಲ್ಲಿ ಅನೇಕ ನೌಕರ ಪರ ಕಾರ್ಯಕ್ರಮಗಳು ಜಾರಿಗೆ ತಂದಿದೆ ಇತ್ತೀಚೆಗೆ ನಾವು ಸಮೀಕ್ಷೆ ಮಾಡತಕ್ಕಂತ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಪ್ರಥಮವಾಗಿ ಹೃದಯಘಾತವಾದಾಗ ರಾಮಕೃಷ್ಣ ಅನ್ನೋ ಶಿಕ್ಷಕರಿಗೆ ನಾನ್ ದೂರ ನಮ್ಮ ಜಿಲ್ಲಾಧ್ಯಕ್ಷರು ನಾರಾಯಣ ಸ್ವಾಮಿ ಸರ್ ಇದ್ರು ಮತ್ತೆ ಸುನೀಲ್ ಸರ್ ಎಲ್ಲ ಟೀಮ್ ಇದ್ರು ಚಿಕ್ಕಬಳ್ಳಾಪುರದಲ್ಲಿ ದೂರವಾಣಿ ಕರೆ ಮಾಡಿದ ತಕ್ಷಣ ಅವರ ಸಂಪೂರ್ಣ ಮಾಹಿತಿ ಕೊಡಿ ಅಂತ ನಾವು ಚಿಕ್ಕಬಳ್ಳಾಪುರದಿಂದ ಚಿಂತಾಮಣಿಗೆ ಬರೋಷ್ಟೊತ್ತಿಗೆ ಸರ್ಕಾರಕ್ಕೆ ಮನವಿಯನ್ನ ನೀಡಿರತಕ್ಕಂಥದ್ದು ರಾಜ್ಯದಲ್ಲಿ ಪ್ರತಿನಿಧಿ ಬಾರಿಗೆ ನಮ್ಮ ನೌಕರರಿಗೆ ನಮ್ಮ ನೌಕರ ಸಂಘ ಸ್ಪಂದಿಸಿ ಇವತ್ತು ತಾಲೂಕ್ ಸಂಘ ಸಹ ಸಂಘದ ಸಹಕಾರ ನೀಡಿದ್ರು ಆ ಸಂದರ್ಭದಲ್ಲಿ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಆ ನೌಕರರು ಬರಬೇಕಾದ್ರೆ ನೌಕರ ಸಂಘ ಕ್ರಿಯಾಶೀಲವಾಗಿ ಕೆಲಸ ಮಾಡಿದಾಗ ಮಾತ್ರ ಈ ಕೆಲಸ ಆಯ್ತು ಇದರಿಂದ ಸುಮಾರು ಜನ ಆ ನೌಕರರಿಗೆ ಇವತ್ತು ಸಮಸ್ಯೆ ಆಗಿರ್ತಕ್ಕಂಥವ್ರು ಮತ್ತೆ ನಿಧನರಾಗಿರ್ತಕ್ಕಂಥವ್ರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಒಂದು ವೇಳೆ ಈಗಾಗಲೇ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷವೂ ಸಹ ಸರ್ಕಾರಿ ನೌಕರ ಸಂಘದಿಂದ ಈ ಹಿಂದಿನ ವರ್ಷಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇತ್ತು ಈಗ ರಾಜ್ಯ ಮಟ್ಟ ಮತ್ತು ವಿಭಾಗೀಯ ಮಟ್ಟದಲ್ಲಿ ನಡೆದು ಈಗಾಗಲೇ ಸುಮಾರು ಜನ ನಮ್ಮ ಚಿಂತಾಮಣ ತಾಲೂಕಿನ ಎಂಬತ್ತರಿಂದ ತೊಂಬತ್ತು ಜನ ವಿದ್ಯಾರ್ಥಿಗಳಿಗೆ ಎಲ್ಲಾ ಇಲಾಖೆಯ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅಚ್ಚುಕಟ್ಟಾಗಿ ಎಲ್ಲ ವಿಶೇಷ ರೀತಿಯಾಗಿ ರಾಜ್ಯ ಸರ್ಕಾರ ನೌಕರ ಸಂಘ ನಡೆಸಿಕೊಂಡಿದೆ ಅದಕ್ಕೆ ನಾನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಡಕ್ ಸಿರ್ಸಾಲವರಿಗೆ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಮತ್ತೆ ಕ್ರೀಡಾಕೂಟಗಳು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು ಜಿಲ್ಲಾ ಮಠದಲ್ಲಿ ಕ್ರೀಡಾಕೂಟಗಳು ನಡೆದ್ರೆ ಫಿಫ್ಟಿ ಪರ್ಸೆಂಟ್ ಹೆಚ್ಚು ಚಿಂತಾಮಣ ತಾಲೂಕು ಹೊಡಿತಾರೆ ಎಲ್ಲಾ ಐದು ತಾಲೂಕು ಸೇರಿದ್ರು ಫಿಫ್ಟಿ ಪರ್ಸೆಂಟ್ ಆಗೋದಿಲ್ಲ ಗ್ರೂಪ್ ಗೇಮ್ಸ್ ಅಲ್ಲಾನು ಸಹ ಚಿಂತಾಮಣೆ ತಾಲೂಕೆ ಈ ರೀತಿಯಾಗಿ ಕ್ರೀಡೆಗಳಲ್ಲಿ ಮೊದಲಿಂದ ಸಹ ಚಿಂತಾಮಣೆ ತಾಲೂಕು ನಮ್ಮ ಸರ್ಕಾರಿ ನೌಕರರು ವಿಶೇಷವಾಗಿ ಅದರಲ್ಲಿ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಕೂಟಗಳು ಭಾಗವಹಿಸುವುದರ ಮೂಲಕ ಚಿಂತಾಮಣಿ ತಾಲೂಕು ಒಳ್ಳೆಯ ಹೆಸರು ಪಡೆದಿದೆ ಶಿವಕಾಗಿ ನಾವು ಇಲ್ಲಿಂದ ಸುಮಾರು ಒಂದು ಬಸ್ಸು ಮೂರು ದಿನಗಳ ಕಾಲ ಬಸ್ಸು ಶಿವಮೊಗ್ಗದಲ್ಲೇ ಇದ್ದು ಅಲ್ಲಿ ಸುಮಾರು ಬಸ್ ಸುಮಾರು ಶೇಕಡಾ ಎಂಬತ್ತು ಭಾಗ ಮಹಿಳಾ ಶಿಕ್ಷಕರೇ ಇದ್ರು ಮೂರು ದಿನಗಳ ಕಾಲ ಬಸ್ ಅಲ್ಲೇ ಇಟ್ಟು ಅಲ್ಲಿ ಅವರಿಂದ ಚಿಂತಾಮ ಬರೋಕಂತ ಅವರೆಲ್ಲಾ ವ್ಯವಸ್ಥೆಗೂ ಸಹ ತಾಲೂಕು ನೌಕರರ ಸಂಘ ಸಂಪೂರ್ಣ ಜವಾಬ್ದಾರಿ ವಹಿಸಿ ಅವ್ರೀಡಾಕೂಟಗಳಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಅದಕ್ಕೆ ನಮ್ಮ ಎಲ್ಲಾ ಪದಾಧಿಕಾರಿಗಳು ಸಹ ಸಂಪೂರ್ಣ ಸಹಕಾರ ನೀಡಿದ್ದಾರೆ ಈ ಮಟ್ಟಕ್ಕೆ ಬಂದಾಗ ನಮ್ಮ ಸಮಸ್ಯೆಗಳು ಏನೇ ಇದ್ರು ಸಹ ಕಾಲ ಕಾಲಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮೇಡಮ್ ಅವ್ರಿಗೂ ಸಹ ನಾವು ನಮ್ಮ ಶಿಕ್ಷಕರ ವಿಶ್ವದ ಸಮಸ್ಯೆ ಇರಬಹುದು ಮತ್ತೆ ನಮ್ಮ ಬಿ ಎಲ್ ಸಮಸ್ಯೆ ಇರಬಹುದು ಮತ್ತೆ ಮುಖ್ಯ ಶಿಕ್ಷಕರ ಆನ್ಲೈನ್ ಸಮಸ್ಯೆ ಇರ್ಬೋದು ಮತ್ತೆ ನೌಕರರ ಒಂದು ಗುರುಸ್ಪಂದನಾ ಕಾರ್ಯಕ್ರಮ ಈ ರೀತಿಯಾಗಿ ಕಾಲ ಕಾಲಕ್ಕೆ ಶಿಕ್ಷಕರಿಗೆ ಮತ್ತು ನೌಕರರಿಗೆ ಏನ್ ಸಮಸ್ಯೆಗಳಿದಾವೆ ಅವನ್ನ ಆ ಒಂದು ಹಂತದ ಅಧಿಕಾರಿಗಳಿಗೆ ಮಾನ್ಯ ದಂಡಾಧಿಕಾರಿಗಳಿಗೆ ಬಿ ಎಂದ ನಮ್ಮ ಶಿಕ್ಷಕರನ್ನ ನಮ್ಮನ್ನ ಇವತ್ತು ನಾವು ಶಿಕ್ಷಕರು ಇವತ್ತು ನಮ್ಮ ಪಾಠದ ಜೊತೆಗೆ ಅನ್ಯ ಕಾರ್ಯಗಳಿಗೂ ಸಹ ಶಿಕ್ಷಕರನ್ನೇ ಬಡಿಸ್ಕೊತ ಇದ್ದಾರೆ ಹಾಗಾಗಿ ನಮ್ಗೆ ಬಿ ಎಸ್ ಈಗ ಶಿಕ್ಷಕರಿಗೆ ಒಂದು ಆ ವಿಮುಕ್ತಿ ಪಡಿಸಿ ಯಾಕಂದ್ರೆ ಇವತ್ತು ಶಾಲೆಗಳಲ್ಲಿ ನಾವು ಪಾಠ ಮಾಡ್ಬೇಕಾದ್ರೆ ಈಗ ಮತ್ತೆ ಆ ಸಮ್ಮರ್ ಮತ್ತೆ ಗಣತಿ ಕಾರ್ಯ ಬರ್ತಾ ಇದೆ ಮುನ್ಸೂಚನೆ ಬರ್ತಾ ಇದೆ ಹಾಗಾಗಿ ಶಾಲೆಗಳಲ್ಲಿ ಪಾಠ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಸುಮಾರು ಮನವಿಗಳನ್ನು ಮಾಡಿದೀವಿ ಮತ್ತೆ ನಮ್ಮ ಸಮೀಕ್ಷೆ ಕಾರ್ಯದಲ್ಲಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ನಮ್ಮ ಗೌರವಧನ ಮತ್ತು ಶಾಂಕ್ಷನ್ ಆಗ್ಬೇಕು ಅಂತ ನಮ್ಮ ತಾಲೂಕ್ ತಹಶೀಲ್ದಾರ್ ಕೊಟ್ಟ ತಕ್ಷಣ ಜಿಲ್ಲೆಗೆ ಕಲ್ಸ್ಕೊಟ್ಟಿರ್ತಕ್ಕಂಥ ತಾಲೂಕ್ ಅಂದ್ರೆ ಚಿಂತಾಮಣಿ ತಾಲೂಕು ಹಾಗಾಗಿ ಈಗಾಗಲೇ ಎಲ್ಲಾ ಒಂದು ಒಣಮಿಸಲಾದ ಸಮೀಕ್ಷೆ ಗೌರವಧನವೂ ಸಹ ಎಲ್ಲಾ ನೌಕರಿಗೂ ತಲುಪ್ ತಲುಪ್ಸಿದೆ ಸರ್ ಕೆಲವರಿಗೆ ಮಾತ್ರ ಒಂದು ಹತ್ತೊಂಬತ್ತು ಜನಕ್ಕೆ ಏನು ಪೆಂಡಿಂಗ್ ಇದೆ ಸರ್ ದಯವಿಟ್ಟು ನಾಳೆ ಅದನ್ನ ಕೆಲಸ ಮಾಡ್ಕೊಡ್ಬೇಕು ಯಾಕಂದ್ರೆ ಯಾರಾದ್ರೂ ಬರ್ಲಿಲ್ಲ ಅಂದ್ರೆ ನಾವು ನಮ್ಮ ಪದಾಧಿಕಾರಿ ಯಾರು ಸಹ ಫೋನ್ ಮೇಲೆ ಫೋನ್ ಬರ್ತಾ ಇರ್ತದೆ ಕೆಲವರು ಬಂದಿದೆ ಕೆಲವರು ಬಂದಿಲ್ಲ ಅಂದಾಗ ಅದು ಸ್ವಲ್ಪ ತಾಂತ್ರಿಕ ತಾಂತ್ರಿಕ ಕಾರಣಗಳಿಂದ ಹತ್ತೊಂಬತ್ತು ಜನರು